ಈ ಶೀತಪಿತ್ತ ಹಾಗೆ ಅರ್ಟಿಕೇರಿಯಾಗೆ ಅನುಗುಣವಾಗಿ ನಾವು ಮಾಡ್ತಾ ಇರ್ತಕ್ಕಂಥ ಮೊದಲನೇ ರೆಸಿಪಿ ಅಂತಂದರೆ ಹಾಗಲಕಾಯಿ ಪಲ್ಯ. ಈ ತರಕಾರಿ ಅಂತ ಬಂದ ಕ್ಷಣ ಬಹಳಷ್ಟು ಮಂದಿ ಏನು ಮಾಡ್ತೀವಿ ಅಂತಂದರೆ ಓನ್ಲಿ ಕಾಲಿಫ್ಲವರು, ಕ್ಯಾಬೇಜು, ಆಲೂಗಡ್ಡೆ ಈ ಥರದ ಪದಾರ್ಥಗಳನ್ನೇ ಜಾಸ್ತಿ ತಿಂತಾ ಇರ್ತೀವಿ. ಅಂಥವರಲ್ಲಿ ತುಂಬ ಜಾಸ್ತಿ ಅರ್ಟಿಕೇರಿಯಾ ಅಥವಾ ಅಲರ್ಜಿ ಅಥವಾ ಶೀತಪಿತ್ತ ಅಂತ ಏನು ಹೇಳ್ತೀವಿ, ಈ ಸಿಂಪ್ಟಮ್ಸ್ಗಳು ಕಾಣಿಸೋದು ಜಾಸ್ತಿ. ಸೊ ಅದಕ್ಕೆ ಬದಲಾಗಿ ಈ ಬಳ್ಳಿಲೆ ಬರ್ ಬೆಳೆದಂಥ ತರಕಾರಿಗಳು ಉತ್ತಮ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಶೀತಪಿತ್ತಕ್ಕೆ ಅತ್ಯುತ್ತಮ ಅಂತಂದರೆ ಈ ಹಾಗಲಕಾಯಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಗಲಕಾಯಿ ಪಲ್ಯಕ್ಕೆ ಬೇಕಾಗುವ ಸಾಮಗ್ರಿಗಳು: ಹಾಗಲಕಾಯಿ ಒಂದು ಕಪ್, ಹೆಚ್ಚಿದ ಈರುಳ್ಳಿ ಅರ್ಧ ಕಪ್, ಬೆಲ್ಲ, ಹುಣಸೆ ಹುಳಿ, ತೆಂಗಿನ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣಸಿನಕಾಯಿ, ಕರಿಬೇವು, ಸೈಂಧವ ಉಪ್ಪು, ಅರಿಶಿನ ಪುಡಿ. ಈಗ ಇದಕ್ಕೆ ಮೊದಲನೇದಾಗಿ ಒಗ್ಗರಣೆಗೆ ತೆಂಗಿನ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀವಿ. ತೆಂಗಿನ ಎಣ್ಣೆ ಒಂದೆರಡು ಚಮಚದಷ್ಟು, ಹಾಗೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಕಾಲು ಚಮಚದಷ್ಟು ಜೀರಿಗೆ, ಒಂದು ಎರಡರಿಂದ ಮೂರು ಒಣಮೆಣಸಿನಕಾಯಿನ ಇಲ್ಲಿ ಯೂಸ್ ಮಾಡ್ತಾ ಇದ್ದೇವೆ. ಒಂದು ಸ್ವಲ್ಪ ಕರಿಬೇವಿನ ಎಲೆ. ಸಾಸಿವೆ ಸಿಡಿತಾ ಇದ್ದ ಹಾಗೆಯೇ ಒಂದು ಅರ್ಧ ಕಪ್ಪಿನಷ್ಟು ಹೆಚ್ಚಿದ ಈರುಳ್ಳಿನ ಇದಕ್ಕೆ ಸೇರಿಸೋಣ. ಯಾವುದೇ ಒಂದು ಅಡುಗೆ ಪದಾರ್ಥಗಳಾಗಿರ್ಬೋದು, ಎಸ್ಪೆಷಲಿ ಅರ್ಟಿಕೇರಿಯಾ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡಿ, ನೀವು ತಿಂದಂಥ ಆಹಾರ ಜೀರ್ಣ ಆಗೋದಿಲ್ಲ ಅಥವಾ ಅದು ಹಿಸ್ಟಮಿನ್ ಆಗಿ ಟ್ರಿಗರ್ ಆಗುತ್ತೆ ಬ್ಲಡ್ನಲ್ಲಿ. ಸೊ ಅದು ಸರಿ ಆಗಬೇಕು ಅಂತಂದರೆ ಇಲ್ಲಿ ಡೈಜೆಸ್ಟಿವ್ ಏಡ್ ಅಥವಾ ಕಾರ್ಮಿನೇಟಿವ್ ಅಂತ ಹೇಳ್ತೀವಿ. ಈ ಸಾಸಿವೆ ಇರ್ಬೋದು, ಜೀರಿಗೆ ಇರ್ಬೋದು, ಹಾಗೆ ಕರಿಬೇವು ಇರ್ಬೋದು, ಅಥವಾ ತೆಂಗಿನೆಣ್ಣೆ ಅಥವಾ ತುಪ್ಪ ಇರ್ಬೋದು, ಹಾಗೆ ಈರುಳ್ಳಿ ಸಮೇತ ಇದು ಕಾರ್ಮಿನೇಟಿವ್ ಅಥವಾ ಡೈಜೆಸ್ಟಿವ್ ಏಡ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುವಂತಹ ಒಂದು ಪದಾರ್ಥಗಳು. ಸೊ ಇದನ್ನು ನಾವು ಕಂಪಲ್ಸರಿ ಅಡುಗೆನಲ್ಲಿ ಯೂಸ್ ಮಾಡಬೇಕು. ಇತ್ತೀಚೆಗೆ ಅಂದರೆ ಟ್ರೆಂಡ್ ಶುರು ಆಗಿಬಿಟ್ಟಿದೆ ಏನಂತಂದರೆ, ಈಗ ಸಲಾಡ್ ರೂಪದಲ್ಲೋ ಕೆಲವೊಂದು ಸೂಪ್ಗಳು ಅಂತ ಹೇಳಿ ಅದಕ್ಕೆ ಯಾವ ಯಾವುದೇ ಥರದ ಜೀರಿಗೆ ಆಗಲಿ ಅಥವಾ ಖಾರದ್ದು ಅಂದರೆ ಈರುಳ್ಳಿ ಆಗಲಿ ಶುಂಠಿ ಆಗಲಿ ಹಾಕೋದಿಲ್ಲ. ಸೊ ಅದನ್ನು ಹಾಕಿಲ್ಲ ಅಂತಂದಾಗ ಡೈಜೆಷನ್ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ, ಮೆಟಬಾಲಿಕ್ ಮೆಟಬಾಲಿಸಮ್ ಬೂಸ್ಟ್ ಆಗೋದಕ್ಕೆ ಯಾವುದೇ ಥರದ ಸಹಾಯ ಆಗೋದಿಲ್ಲ. ಸೊ ಹಾಗಾಗಿನೇ ಯಾವುದೇ ಥರದ ಆಹಾರ ಪದಾರ್ಥಗಳನ್ನು ನೀವು ತಗೊಳ್ತಾ ಇರ್ಬೋದು, ಅದಕ್ಕೆ ಈ ರೀತಿ ಒಂದು ಒಗ್ಗರಣೆ ಹಾಕುವಂತಹ ಒಂದು ಅಭ್ಯಾಸನವನ್ನು ನೀವು ರೂಢಿ ಮಾಡ್ಕೊಳ್ಬೇಕಾಗತ್ತೆ. ಈಗ ಈರುಳ್ಳಿ ಕೆಂಪಗಾಗಿದೆ. ಇದಕ್ಕೆ ಹೆಚ್ಚಿದಂತಹ ಒಂದು ಹಾಗಲಕಾಯಿ ಪೀಸ್ಗಳು, ಇದನ್ನು ನಾನು ಒಂದು ಗಂಟೆ ಉಪ್ಪಿನ ಉಪ್ಪಿನ ಜೊತೆ ನೆನೆಸಿಟ್ಟಿದ್ದೆ. ಉಪ್ಪು ಮತ್ತು ಒಂದು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೆ. ಆ ನೀರನ್ನು ಹಿಂಡಿ ತೆಗೆದಿದ್ದೇನೆ ಈಗ. ಸೊ ಬರೀ ಉಪ್ಪಿನ ನೀರನ್ನು ಹಿಂಡಿ ತೆಗೆದಂತಹ ಹಾಗಲಕಾಯಿ ಪೀಸ್ಗಳನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ.
ಇದನ್ನು ಕಬ್ಬಿಣದ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಇದಕ್ಕೆ ನೀರನ್ನು ಹೆಚ್ಚಾಗಿ ಹಾಕುವಂಥ ಒಂದು ಸಂದರ್ಭ ಬರೋದಿಲ್ಲ. ಸೊ ಇದರಲ್ಲಿ ಎಷ್ಟು ತೇವಾಂಶ ಇತ್ತೋ ಅಷ್ಟರಲ್ಲೇ ಇದು ಬೆಂದ್ಕೊಳ್ಳುತ್ತೆ. ವಾರಕ್ಕೊಮ್ಮೆ ಆದ್ರೂ, ಒಂದು ವೇಳೆ ನಿಮಗೆ ಅರ್ಟಿಕೇರಿಯಾದಿಂದ ನೀವೇನಾದರೂ ಸಫರ್ ಆಗ್ತಾ ಇದ್ದರೆ ಖಂಡಿತ ವಾರಕ್ಕೊಮ್ಮೆ ಆದರೂ ನೀವು ಇದ್ರದ್ದು ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಖಂಡಿತ ಬೆನಿಫಿಟ್ ಆಗುತ್ತೆ. ಹಾಗೆ blood purifier, natural blood purifier ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ರಕ್ತ ಶುದ್ಧಿಗೋಸ್ಕರ ಯಾವುದಾದ್ರು ಮೆಡಿಸನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇದ್ರದ್ದು ನೀವು ಜ್ಯೂಸನ್ನಾದರೂ ಕುಡಿಬೋದು ಅಥವಾ ಈ ಥರ ಪಲ್ಯ ಮಾಡ್ಕೊಂಡು ಸಮೇತ ಸೇವನೆ ಮಾಡ್ಬೋದು. ಇದೀಗ ಬೆಂದಿದೆ. ಈ ಬೆಂದಂಥ ಹಾಗಲಕಾಯಿಗೆ ಸ್ವಲ್ಪ ಉಪ್ಪನ್ನು ಹಾಗೆ ಅರಿಶಿನ, ಆವಾಗಲೇ ಹೇಳಿದ್ವಿ ನಾವು ಅರಿಶಿನ ಅನ್ನೋದು ಒಂದು ನ್ಯಾಚುರಲ್ ಆ್ಯಂಟಿ ಅಲರ್ಜಿಕ್ ಏಜೆಂಟ್ ಅಂತ. ಸೊ ಹಾಗಾಗಿ ಯಾವುದೇ ಥರದ ಅಡಿಗೆಗಳು, ಪಲ್ಯ ಇರ್ಬೋದು, ಸಾಂಬಾರು ಇರ್ಬೋದು, ನಾವು ಅದಕ್ಕೆ ಅರಿಶಿನವನ್ನು ಸೇರಿಸುವಂಥ ಅಭ್ಯಾಸನ ಮಾಡ್ಕೊಳ್ಬೇಕು. ಹಾಗೆ ಒಂದು ಚಮಚದಷ್ಟು ಹುಣಸೆ ಹುಳಿ ರಸ ಅದನ್ನು ಇದಕ್ಕೆ ಸೇರಿಸೋಣ. ಹಾಗೆ ಒಂದು ಡಯಾಬಿಟಿಸ್ ಏನಾದರೂ ಇಲ್ಲ ಅಂತಂದರೆ ಒಂದು ಎರಡು ಚ ಚಮಚದಷ್ಟು ಬೆಲ್ಲ, ಬೆಲ್ಲದ ಪುಡಿ ಅಥವಾ ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಈಗ ಹಾಗಲಕಾಯಿ ಪಲ್ಯ ರೆಡಿ ಇದೆ. ಸೊ ಇದನ್ನು ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ. ಎಷ್ಟೋ ಸಲ ಅಡುಗೆ ಅಂತಂದರೆ ಈ ಪಲ್ಯ ಅಥವಾ ತರಕಾರಿನ ನಾವು ಬಳಸೋದೇ ಇಲ್ಲ. ಸೊ ಹಾಗೆ ಬಳಸ್ದೇನೆ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಸೀಸನ್ ವೈಸ್ ಇರ್ಬೋದು ಅಥವಾ ನಮ್ಮ ದೇಹ ಪ್ರಕೃತಿಗೆ ಅನುಗುಣವಾಗಿರ್ಬೋದು, ನಾವು ಈ ಥರದ ತರಕಾರಿಗಳನ್ನು ಬಳಸೋದ್ರಿಂದ ಅರ್ಟಿಕೇರಿಯ ಕಾಯಿಲೆನ ಖಂಡಿತವಾಗಿ ನಾವು ಬರದೇ ಇರೋ ಹಾಗೆ ನೋಡ್ಕೊಳ್ಬೋದು.